ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಈ ಬಾರಿ 2025ರಲ್ಲಿ ತುಂಬಾ ವಿಶೇಷವಾಗಿರುವಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಯಾವ ದಿನ ಬಂದಿದೆ, ಚತುರ್ಥಿಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಜೊತೆಗೆ ಆ ದಿನದ ಮಹತ್ವವೇನು, ಹಾಗೇನೆ ಆಚರಣೆಯನ್ನು ಹೇಗೆ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರತಿ ತಿಂಗಳೂ ಕೂಡ ಒಂದು ದಿನ ಸಂಕಷ್ಟಹರ ಚತುರ್ಥಿ ಅಂತ ಬರುತ್ತೆ. ಆದರೆ ಮಂಗಳವಾರ ಬರುವಂತಹ ಸಂಕಷ್ಟಿಯನ್ನು ವಿಶೇಷವಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ತುಂಬಾ ಶ್ರೇಷ್ಠವಾದ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತಲೇ ಹೇಳ್ಬೋದು. ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದರೆ ನೀವು ವರ್ಷಪೂರ್ತಿ ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ಅದೆಲ್ಲ ಮಾಡಿದ್ದಕ್ಕೆ ಸಮ ಆಗಿರುತ್ತಂತೆ. ಅಂದರೆ ವರ್ಷದಲ್ಲಿ ಬರುವ ಎಲ್ಲ ಸಂಕಷ್ಟಿಯ ವ್ರತಕ್ಕೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಸಮ ಆಗಿರುತ್ತಂತೆ. ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೊಳ್ದಲೇ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡಿ. ಇನ್ನು ಯಾವತ್ತು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ ಅನ್ನೋದಾದರೆ, ಮಂಗಳವಾರ ಆಗಸ್ಟ್ 12ನೇ ತಾರೀಕಿನಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಸಂಕಷ್ಟಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು ಬೆಳಗ್ಗೆ 8:40 ಪ್ರಾರಂಭವಾದರೆ, ಆಗಸ್ಟ್ 13ನೇ ತಾರೀಕು ಬುಧವಾರದಂದು ಬೆಳಗ್ಗೆ 6:35 ಮುಕ್ತಾಯವಾಗುತ್ತದೆ. ನಾವು ಎಲ್ಲ ಹಬ್ಬಗಳಲ್ಲೂ ಕೂಡ ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಆ ದಿನವನ್ನು ಆಚರಣೆಯನ್ನು ಮಾಡ್ತೀವಿ. ಆದರೆ ಸಂಕಷ್ಟಹರ ಚತುರ್ಥಿಯ ದಿನಕ್ಕೆ ನಾವು ಚಂದ್ರೋದಯದ ಸಮಯವನ್ನು ನೋಡಿಕೊಂಡು ನಾವು ಆ ದಿನ ಆಚರಣೆಯನ್ನು ಮಾಡಬೇಕು. ನಮಗೆ ಚಂದ್ರ ಉದಯದ ಸಮಯ ಬರುವಂಥದ್ದು ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು. ಹಾಗಾಗಿ ಆ ದಿನನೇ ನಾವು ಈ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡಬೇಕಾಗಿರೋದು. ಇನ್ನು ಅಂಗಾರಕ ಸಂಕಷ್ಟ ಚತುರ್ಥಿಯು ತುಂಬಾ ವಿಶೇಷವಾಗಿದೆ, ಹಾಗೆಯೇ ತುಂಬಾ ಶ್ರೇಷ್ಠವಾಗಿದೆ. ನೀವು ಬಯಸಿದಂಥ ಎಲ್ಲ ಫಲಗಳು ಕೂಡ ಶೀಘ್ರವಾಗಿ ಆ ದಿನ ಆ ವ್ರತವನ್ನು ಮಾಡುವುದರಿಂದ ನಾವು ಪಡೆದುಕೊಳ್ಳಬಹುದು. ಈ ವಿಶೇಷವಾದ ಅಂಗಾರಕ ಸಂಕಷ್ಟಹರ ಚತುರ್ಥಿಯಂದು ವಿಘ್ನ ವಿನಾಶಕನಾದ ಗಣಪತಿಯ ಪೂಜೆಯನ್ನು ಮಾಡಬೇಕು. ಗಣಪತಿಗೆ ಗರಿಕೆಯನ್ನು ಇಟ್ಟು ನೈವೇದ್ಯವನ್ನು ಅರ್ಪಿಸಿ ಅಭಿಷೇಕವನ್ನು ಮಾಡಿ ಧೂಪವನ್ನು ಮಾಡಿ ವಿಧಿವಿಧಾನಗಳ ಮೂಲಕ ಗಣಪತಿಯ ಪೂಜೆಯನ್ನು ಉಪವಾಸವಿದ್ದು ಮಾಡಬೇಕು. ಇನ್ನು ರಾತ್ರಿ ಸಮಯದಲ್ಲಿ ಚಂದ್ರನ ದರ್ಶನವನ್ನು ಮಾಡಿದ ನಂತರ ಉಪವಾಸವನ್ನು ಕೈಬಿಟ್ಟು ಊಟವನ್ನು ಮಾಡಬೇಕು. ಯಾರಿಗೆಲ್ಲ ವರ್ಷಪೂರ್ತಿ ಸಂಕಷ್ಟಹರ ಚತುರ್ಥಿಯ ಉಪವಾಸವನ್ನು ಮಾಡಿ ವ್ರತವನ್ನು ಮಾಡೋದಕ್ಕೆ ಆಗಲ್ಲ ಅನ್ನುವವರು ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಿಸ್ ಮಾಡ್ಕೊಳ್ದಲೇ ಆ ದಿನ ಉಪವಾಸವನ್ನು ಮಾಡಿ. ನೀವು ವರ್ಷಪೂರ್ತಿ ಮಾಡುವಂತಹ ಸಂಕಷ್ಟಹರ ಚತುರ್ಥಿಯ ವ್ರತಕ್ಕೆ ಉಪವಾಸಕ್ಕೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನವೂ ಸಮವಾಗಿರುತ್ತದೆ. ಇನ್ನು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಂದು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಸಂಪೂರ್ಣ ಪೂಜಾ ಮಾಹಿತಿಯನ್ನು, ಪೂಜಾ ವಿಧಾನವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.